2025ನೇ ಸಾಲಿನ ಹಿಂದೂ ಮಹಾಗಣಪತಿ ನಾಗರಕಟ್ಟೆ ಗಣಪತಿಯಿಂದ ಇದೇ ತಿಂಗಳು 13ನೇ ತಾರೀಕು 25ನೇ ಇಸ್ವಿ
8ನೇ ವರ್ಷದ
8ನೇ ವರ್ಷದ ವಿಸರ್ಜನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ವಿಸರ್ಜನಾ ಮಹೋತ್ಸವ,
ಧರ್ಮಸ್ಥಳ ಮತ್ತು ಮಂಗಳೂರು ಕಡೆಯಿಂದ 250ಕ್ಕೂ ಹೆಚ್ಚಿನ ಸಂಖ್ಯೆ ವಿಶೇಷವಾಗಿ
ವಿಶೇಷ ಭಜನೆ, ವಿಶೇಷ
ಕಲಾ ತಂಡ.
ಭಜನಾ ತಂಡ ಬರ್ತಾ ಇದೆ. ಮತ್ತು ಇನ್ನು ಬೇರೆ ಬೇರೆ ರಾಜ್ಯಗಳಿಂದ ಕಲಾ ತಂಡಗಳು, ಭಜನಾ ತಂಡಗಳು ಬೇರೆ ಬೇರೆ ಎಲ್ಲ ತರಿಸ್ತಾ ಇದ್ದೀವಿ.
ನೀರುಗಾಸೆ
8 ವರ್ಷದಿಂದ ಏನು ಮಾಡಿದ್ದೀವೋ ಅದಕ್ಕಿಂತ 2 ಪಟ್ಟು ವಿಜೃಂಭಣೆಯಿಂದ ಇಡೀ ನಗರ ಮತ್ತು ಅಕ್ಕಪಕ್ಕ ತಾಲೂಕು, ಅಕ್ಕಪಕ್ಕ ಜಿಲ್ಲೆಗಳಿಂದ 1 ಲಕ್ಷಕ್ಕೂ ಮೀರಿ ಜನಸಂಖ್ಯೆ ಸೇರಂಥ ನಿರೀಕ್ಷೆ ಇದೆ. ಅಂದು ಪ್ರತಿಯೊಬ್ಬರಿಗೂ ಸಮೇತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಯಾವುದೇ ಹಿಂದೂಗಳು ಇಲ್ಲಿ ಬೇರೆ ಏನು ಯೋಚನೆ ಮಾಡ್ದಲ್ನೇ ನಾಗರಕಟ್ಟೆ ಹಿಂದೂ ಮಹಾಗಣಪತಿ 13ನೇ ತಾರೀಕು ಇದೇ ತಿಂಗಳು ವಿಜೃಂಭಣೆಯ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಸೇರುವಂಥ ನಿರೀಕ್ಷೆ ಇದೆ.
ಹೆಚ್ಚಿನ ಸಂಖ್ಯೆಯಲ್ಲಿ
ಹೆಚ್ಚಿನ ಜನಸಂಖ್ಯೆ ಪಾಲ್ಗೊಳ್ಳಬೇಕು, ದೇವರಿಗೆ ಭಕ್ತಿಪೂರ್ವಕವಾಗಿ ನಮನ ಸಲ್ಲಿಸಬೇಕು, ಯಶಸ್ವಿಗೊಳಿಸಬೇಕು.
ಯಶಸ್ಸು.
ನಿಮ್ಮ ಹೆಸರು?
ಮಾರಣ್ಣ ಪಾಳ್ಯಗರ್,
ಕಮಿಟಿಲಿ ಏನು?
ಸಹ ಕಾರ್ಯದರ್ಶಿಗಳು.
ಓಕೆ.
ಸ್ವಾಗತ.
ಹಾಂ,
ಇದೇ ತುಮಕೂರು ನಗರದಲ್ಲಿ ಎಂದಿನಂತೆ 8ನೇ ವರ್ಷದ ಹಿಂದೂ ಮಹಾಗಣಪತಿಯ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇದ್ದು, ಇದು ಯಾವ ಎಂಥದ್ದು ಗಣೇಶ ಉತ್ಸವ ಇದು ಏನಂತ ಬಿಡೋದಕ್ಕೇನಂತ ವಿಸರ್ಜನಾ ಮೆರವಣಿಗೆಯು 13ನೇ ತಾರೀಕಿನಂದು ವಿವಿಧ ಕಲಾ ತಂಡಗಳಿಂದ, ರಾಜ್ಯದ ವಿವಿಧ ಕಲಾ ತಂಡಗಳಿಂದ ನಡೀತಿದ್ದು, ಆಮೇಲೆ ಅಕ್ಕಪಕ್ಕದ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಿರೀಕ್ಷೆ, ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದ್ದು, ಲಕ್ಷಕ್ಕೂ ಮೀರಿ ಹೆಚ್ಚಿನ ಜನಸಂಖ್ಯೆ ಆಗುವ ಸಂಭವ ಇದೆ.
ವಿಸರ್ಜನೆ.
ಆದ್ದರಿಂದ ತುಮಕೂರಿನ ಜನತೆ ಹಾಗೂ ತುಮಕೂರು ಜಿಲ್ಲೆಯ ಜನತೆ ಸಹ ಈ ವಿಸರ್ಜನಾ ಮಹೋತ್ಸವದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ.